Hi hello friends, welcome back my channel. Halli power Milky Beauty ಎಂದೇ ಪ್ರಸಿದ್ಧಳಾದಳು monisa. Hilli power ಎಂಬ ಕನ್ನಡ ರಿಯಾಲಿಟಿ ಶೋನಲ್ಲಿ ನಡೆದ ಒಂದು ಚಟುವಟಿಕೆ ಅಥವಾ ಘಟನೆಗೆ ಸಂಬಂಧಿಸಬಹುದು. ನಿರ್ದಿಷ್ಟ ವ್ಯಕ್ತಿ monisa ಅಥವಾ ಮಿಲ್ಕಿ ಬ್ಯೂಟಿಯ ಬಗ್ಗೆ ಹೆಚ್ಚಿನ ಮಾಹಿತಿ. Hilli power ಎಂಬುದು ನಗರದ ಯುವತಿಯರು ಹಳ್ಳಿಯ ಜೀವನ ಶೈಲಿಯನ್ನು ಅನುಭವಿಸುವ ಒಂದು ರಿಯಾಲಿಟಿ ಶೋ ಆಗಿದೆ. ಮಿಲ್ಕಿ ಬ್ಯೂಟಿ ಹಾಲು ಕರೆಯುವುದು ಈ ಕಾರ್ಯಕ್ರಮದಲ್ಲಿ ಸ್ಪರ್ಧಿಗಳಿಗೆ ಹಸು ಮತ್ತು ಎಮ್ಮೆಗಳ ಹಾಲು ಕರೆಯುವಂತಹ ಹಳ್ಳಿಯ ಚಟುವಟಿಕೆಗಳನ್ನು ಟಾಸ್ಕ್ ರೂಪದಲ್ಲಿ ನೀಡಲಾಗಿದೆ. ಹಾಲು ಕರೆಯುವ ಟಾಸ್ಕ್ನಲ್ಲಿ ಸೋತ ಕೆಲವು ಸ್ಪರ್ಧಿಗಳಿಗೆ ರಶ್ಮಿ, ತೇಲಿನ್, ಲಲಿತಾ ಮತ್ತು ಸೋನಿಯಾ ಸೇರಿದಂತೆ ದನದ ಸಗಣಿ ನೀರಿನಲ್ಲಿ ಸ್ನಾನ ಮಾಡುವ ಶಿಕ್ಷೆಯನ್ನು ನೀಡಲಾಗಿತ್ತು. ಇದು ವೀಕ್ಷಕರಿಗೆ ವಾಕರಿಕೆ ತರಿಸುವಂತಿತ್ತು. ಆದ್ದರಿಂದ ಮಿಲ್ಕಿ ಬ್ಯೂಟಿ monisa Halli power ಎಂಬುದು ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಬಳಕೆಯಾದ ಒಂದು ಪದ ಅಥವಾ ನಿರ್ದಿಷ್ಟ ಘಟನೆ ವಿವರಣೆ ಆಗಿರಬಹುದು. Hilli power ರಿಯಾಲಿಟಿ ಶೋದ ಎರಡನೇ ದಿನ ಎಪಿಸೋಡ್ನಲ್ಲಿ ಸ್ಪರ್ಧಿಗಳು ಹಾಲು ಕರೆಯುವ ಕಠಿಣ ಸವಾಲನ್ನು ಎದುರಿಸಿದರು. ಸ್ಥಳೀಯರಿಂದ ತರಬೇತಿ ಪಡೆದ ನಂತರ ಸ್ಪರ್ಧಿಗಳು ಇಪ್ಪತ್ತು ನಿಮಿಷಗಳಲ್ಲಿ ಹಾಲು ಕರೆಯುವಲ್ಲಿ ಸ್ಪರ್ಧಿಸಿದರು. ಗೆದ್ದವರಿಗೆ ಬಹುಮಾನ, ಸೋತವರಿಗೆ ಸಗಣಿ ನೀರಿನ ಸ್ನಾನ. ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದ ಕವನ ಅವರು ಇಪ್ಪತ್ತೈದು ದಿನ ನಡೆಸುವ ಪುರಾಣ ಟಾಸ್ಕ್ನಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಮಾಡ್ತಿರೋದನ್ನ ನೋಡಿ ಇದ್ರ ಮೇಲೆ ಗೋವಾದಲ್ಲಿ ಎಲಿಮಿನೇಟ್ ಆಗಿದ್ದಾರೆ. ಎಲ್ಲರೂ ಹೊರಟಿದ್ದಾರೆ ಸಂಗೊಳ್ಳಿಗೆ ವಾಪಸ್. monisa ಆ್ಯಂಡ್ ಸೋನಿಯಾ ಇಬ್ಬರಲ್ಲೂ ಭಿನ್ನಾಭಿಪ್ರಾಯ ಬಂದಿತ್ತು ಫ್ರೆಂಡ್ಶಿಪ್ನಲ್ಲಿ. ಓಕೆ, ಈಗ ಇಂಪಾರ್ಟೆಂಟ್ ಆಗಿರೋದು ಟಾಸ್ಕ್ ಮಾತ್ರ ಅಂದ್ಕೊಂಡು ಇಬ್ಬರು ಜೊತೇಲಿದ್ದಾರೆ. ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ಥರ ವಿಡಿಯೋ ತೊಗೊಂಡು ಬರ್ತಾಯಿರ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Okay, bye friends.